ಬೆಳಗ್ಗೆ ನಾನು ಹೋದಾಗ ಚೆನ್ನಾಗೇ ಇತ್ತು ಹೊಲ, ಇಷ್ಟು ಬೇರೆ ಬಿದ್ದೋಗ್ಬಿಡ್ತಾ. ಏಯ್ ಲೇ, ಯಾವ ನಾನು ದೊಡ್ಡನ ಬರ ಇಲ್ಲೇ. ಏಯ್, ನೀನು ಕುಡ್ಗೋಲ್ ಎತ್ಕೊಂಡು ಕೊಯ್ತಾ ಇರೋ.
ಲೇ, ಅದೇನೋ ಮಾತಾಡ್ತೀರಾ? ಮಾತಾಡ್ತಾ ಇದ್ದೀರಾ? ಮಾತಾಡ್ರಿ, ನಾನು ನಿಂತ್ಕೊಂಡು ನೋಡ್ತೀನಿ.
ಕೊಯ್ಯ ಅಂತ ಹೇಳಿದ್ರೆ ಮಾತಾಡ್ತಾರಂತೆ. ಲೇ ಯಾಕ ಬೆಳಗ್ಗೆ ನಾನು ಹೋದಾಗ ಕರೆಕ್ಟಾಗಿತ್ತು ಹೊಲ, ಇವಾಗ ಯಾಕೆ ಹಿಂಗಾಗೋಗದೆ? ಯಾಕೋ? ಲೇ, ಅದು ಹೊಲ ಬಿದ್ದೋಗಿರೋದಕ್ಕೆ ನಾನೇನ ಮಾಡಲಿ? ನಾನೇನು ಮಾಡಲಿ? ಎಲ್ಲ ಕುಡ್ಗೋಲುಗಳು, ಎಲ್ಲ ಕುಡ್ಗೋಲುಗಳು ಲಿಕ್ಕಿದ್ದೀನಿ. ಹೊಲ ಯಾಕೆ ಬಿದ್ದೋಯ್ತು? ಯಾಕೆ ಬಿದ್ದೋಯ್ತು? ನಿಂಗೇನು ಮಾಡೋಕ್ಕೇನು ಕೆಲಸ ಇಲ್ಲೇನಾ? ಕುಡ್ಗೋಲು ಎತ್ಕೊಂಡು ಕತ್ಕೊಯ್ದು ಬಿಡ್ತೀನಿ. ಲೇ ಚಿಕ್ಕೋನೆ, ನಿಂದು ಜಾಸ್ತಿ ಆಗ್ತದೆ, ನನಗೆ ಕೋಪ ಬರ್ಸ್ಬೇಡ. ಮಾನವಾಗಿ ಹೋಗಿ ಕೆಲಸ ನೋಡು. ಮಳೆ ಮರ ಬಂದಾತು, ಫಸ್ಟ್ ತೆನೆ ಕೊಯ್ದು ಮನೆಗೆ ಸಾಕ್ಸೋದು ನೋಡೋಣ. ನಾನು ಹೇಳ್ತಾ ಇರೋದು ಹೊಲ ಯಾಕೆ ಬಿದ್ದೋಯ್ತು ಅಂತ.
ಲೇ ಬರ.
ಲೇ, ಹೊಲ ಉದ್ಗ ಬೆಳೆದಾಗ ಬಿದ್ದೋಗೋದು ಸಾಮಾನ್ಯ. ನೀನು ಏನನ್ನ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡು ಇರ್ಬೇಕು ನೀನು. ನಾನು ಬಾಯಿ ಮುಚ್ಕೊಂಡೆ ಇರೋದು. ನಾನು ಹೇಳಿದ್ದನ್ನ ಪ್ರಶ್ನೆಕ ಉತ್ತರ ಕೊಡು, ಇಲ್ಲ ಉತ್ತರಕ ಪ್ರಶ್ನೆ ಕೊಡು. ಏನ ಮಾಡ್ದೆ? ಏನ್ ಮಾಡ್ದೆ? ನೋಡ, ನನಗೆ ಕೋಪ ಬರ್ಸಿದ್ಯ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕಾ.
ಇವ್ರು ಹೊಟ್ಟೆಗಳು ಹೋಗ. ಏನಕ್ಕಮ್ಮ ಏನಕ್ಕಮ್ಮ ಗಂಡು ಮಕ್ಳು ಗಂಡು ಮಕ್ಳು ಅಂತಾರೆ. ಏನಕ್ಕ ಗಂಡು ಮಕ್ಳು? ಬಾಯಿ ಬಡ್ಕೊಬೇಕು ಗಂಡು ಮಕ್ಳು. ಒತ್ತುಟ್ಟಿದ್ರೆ ಒತ್ತು ಮುಳುಗಿದ್ರೆ ನಾನೆಷ್ಟು ನೀನೆಷ್ಟು ಅಂತ ನಿಂತ್ಕೊಂತಾರೆ. ನಿಮ್ಮ ಅಪ್ಪನ್ಕಿನ್ನ ಬರಕ ಟೈಮ್ ಸಾಲ್ದಾನ ಅಥವಾ ಅರ್ಧತ್ರಕ್ಕ. ಯಾಕ್ರ ಇವಾಗ ಇಬ್ರು ಹಿಂಗ್ ನಿಂತಿರೋದು?
ಹೇಳ, ಯಾಕ ಹೊಲ ಬಿದ್ದೋಗಿರೋದು? ನೋಡ್ದಾರಮ್ಮ ಇವನು, ಹೊಲ ಬಿದ್ದೋಗಿರೋದಕ್ಕೆ ನಾನೇನಮ್ಮ ಮಾಡ್ಲಿ? ಯಾಕೆ ಹೊಲ ಬಿದ್ದೋಗಿರೋದು, ಯಾಕೆ ಹೊಲ ಬಿದ್ದೋಗಿರೋದು ಅಂತ ಕೇಳ್ತಾವನೆ. ಹೊಲ ಉದ್ಗ ಬೆಳ್ದಾಗ ಬಿದ್ದೋಗದೆ, ಅದಕ್ಕೆ ನಾನೇನ್ ಮಾಡ್ಲಿ? ಸುಳ್ಳು ಮಾತ್ರ ಹೇಳ್ಬೇಡ, ಸುಳ್ಳು ಮಾತ್ರ ಹೇಳ್ಬೇಡ ನೀನು.
ಏ ಸುಕೊನೆ, ಅವೆಲ್ಲ ಬಿದ್ದೋಗಿರೋದಕ್ಕೆ ಏನು ಮಾಡಕ್ಕಾಗಲ್ಲ ಬಾರ, ವರ್ಷ ವರ್ಷ ಹಿಂಗೆ ಆಗೋದು.
ನೋಡಿದ್ರಮ್ಮ ಹೊಲ ಎಲ್ಲ ಬೀಸಾಕಿರೋದು. ನೆನ್ನೆ ನೋಡಿದ್ರೆ ಕಬ್ಬು ಹಂಗ್ ಮಾಡಿದ್ನು, ಇವತ್ತು ನೋಡಿದ್ರೆ ಹೊಲ ಹಿಂಗ್ ಮಾಡಿದ್ನು. ಸರಿನಾ ಇವನು ಇದೆಲ್ಲ ಮಾಡ್ತಾ ಇರೋದು?
ಓ, ಇದು ಕತೆ. ಏ, ಹಂಗೇನಾಗಿಲ್ಲ, ಬರ ನೀವು ನಡಿಯ.
ನಾನ್ ಬರಲ್ಲ, ನಾನು ಕೆಲಸ ಮಾಡಲ್ಲ ಇನ್ಮೇಲೆ ತೋಟದಾಗ. ನಾನು ಅದು ಅಲ್ಲಿ ಪೇಟೆಗೆ ಹೋದಾಗ ಕಬ್ಬುದು ಕಬ್ಬುದು ಕಬ್ಬು ಎತ್ಕೊಂಬಂದು ಉಣಿದ್ರೆ ಅದನ್ನೆಲ್ಲ ಅನ್ಯಾಯ ಮಾಡಿದ್ನು. ಇವತ್ತು ಹೊಲ ಅನ್ಯಾಯ ಮಾಡವನೆ, ನಾಳೆ ಮನೆಗೆ ಕರ್ಕೊಂಬತ್ತಾನೆ. ಏನಮ್ಮ ಇದು ಸಮಾಚಾರ? ಏನ್ ಸಮಾಚಾರ ಹೇಳ ನೋಡಮ್ಮ. ಇವ್ನ ಹಿಡ್ಕೊಂಡು ನಾನು ಚೆನ್ನಾಗಿ ಒಯ್ದಾಕ್ಬಿಡ್ತೀನಿ. ನನ್ನ ಸುದ್ದಿಗೆ ನಾನು ಬಂದವನಂದ್ರೆ ನಾನು ಚೆನ್ನಾಗಿ ಒಯ್ದಾಕ್ತೀನಿ ನೋಡ್ತಾ. ಇವಂದು ಜಾಸ್ತಿ ಆಗೋಯ್ತು.
ನೀನ್ ಬಾಯಿ ಮುಚ್ಚ ನೀನು ದೊಡ್ಡವನೇ, ನೀನ್ ಮಾಡೋ ತಪ್ಪುಗಳಂತವ. ಏನಕ್ಕ ಬೇಕು ನಿಂಗೆ ಇದೆಲ್ಲ ನೀನು?
ಮಾ, ಹೊಲ ಬಿದ್ದೋಗಿರೋದಕ್ಕೆ ನಾನೇನಮ್ಮ ಮಾಡ್ಲಿ? ಆ ಹೊಲ ಹೆಂಗ್ ಬಿದ್ದೋಯ್ತು ಅಂತ ನನಗೆ ತಿಳಿಯೋದು. ನೋಡ, ನನಗೆ ಹೇಳಿದ್ದೀನಿ, ಹೇಳಿ ಕೋಪ ಬರ್ತಿದ್ದಿ ಅಂದ್ರೆ ಚೆನ್ನಾಗಿರಲ್ಲ ಚಿಕ್ಕೋನೆ. ನೋಡ್ಕ, ಏನ್ ಮಾಡ್ತೀಯ, ಏನ್ ಮಾಡ್ತೀಯ ಹೇಳು. ನನ್ನ ನನ್ನ ಹಿಡ್ಕಂತೀಯನ ನೀನು? ಹ್ಞೂ ಹ್ಞೂ, ನಿನ್ನೂ ಹಿಡ್ಕೊಂತೀನಿ, ನಿಮ್ಮ ಅಪ್ಪನೂ ಹಿಡ್ಕೊಂತೀನಿ, ನಿಮ್ಮ ಅಮ್ಮನೂ ಹಿಡ್ಕೊಂತೀನಿ. ಯಾಕೋ ಯಾಕ ಯಾಕ ಹೊಲ ಎಲ್ಲ, ಹೊಲ ಎಲ್ಲ ಯಾಕ, ಹೊಲ ಎಲ್ಲ ಯಾಕ ಬೀಸಾಕಿರೋದು? ಹೊಲ ಎಲ್ಲ ಬೀಸಾಕಿರೋದು ಯಾಕ? ಹೊಲ ಬೀಸಾಕಿರೋದು ಶಿಕೋನೆ? ನಾನೇ ನಮ್ಮಲ್ಲಿ ಹೊಲ ಬಿದ್ದೋಗಿದ್ದಕ್ಕ ನಾನೇ ಮಲ್ಲಿ, ನಾನೇ ಮಳ್ಳಿ, ನಾನೇ ಮಳ್ಳಿ, ನಾನೇ ಮಳ್ಳಿ ಹೇಳು.
ಓ ತೇರಿಕೆ ಹೋಗಪ್ಪ ಆತ, ನಂಗಂತೂ ತಲೆ ಕೆಟ್ಟು ಕೆರೆ ಹಿಡ್ದೋಯ್ತು. ಲೇ ಸರೋಜೆ, ಹೋಗಿ ಇವಳು ಬಾಯ್ಕ ಮೊನ್ನಾಕ. ಅವರಿಬ್ರು ಹಂಗ್ ಕಿತ್ಲಾಡ್ ಸಾಯ್ತಾವ್ರೆ, ಇವಳು ಇಲ್ಲಿ ನಿಂತೋತಾವಳೆ. ಲೇ ಯಾಳು ಸರೋಜೆ, ಲೇ ಇವಳು ಹೊಟ್ಟೆ ಉದ್ದೋಗ ಹೇಳು. ಓ ಅಕ್ಕ, ಬಾಕ.
ಲೇ ಬರ್ರೆ ಲೇ, ಯಾಕ್ರೆ ಅದ್ಯಾಕೆ ಅವ್ರಿಬ್ರು ಹಂಗಿಡ್ಕೊಂಡವ್ರೆ? ಲೇ ಚಿಕ್ಕೋನೆ ದೊಡ್ಡವನೇ, ಯಾಕ್ರೆ ಏನ್ರ ಬಂದಿರೋದು ನಿಮ್ಕ? ದೊಡಮ್ಮ, ನನ್ ಪಾಡಕ್ ನಾನಿದ್ರೆ ಇವನೇ ಜಗಳಕ್ಕೆ ಬಂದಿರೋದು. ನನ್ನ ಹತ್ರನೇ ಆಟ ಆಡ್ತೀಯ ನೀನು? ಆ, ನನ್ನೇ ಹೊಡಿತೀನೋ, ನನ್ನೇ ಹೊಡಿತೀಯಾ? ಏಯ್, ಏನ್ರ ಅದು? ಏಯ್
ಬಾಪ ಸ್ವಾಮಿ, ಬಾ ಬಾ ನೋಡ್ ಬಾ.
ಯಾಕ್ರೋ ತಿಂದನ ಜೀರ್ಣ ಆಗ್ತಾ ಇಲ್ಲ ಇಬ್ರಿಗೂ? ಬೇಕಾ ಉಂಚು ಬರ್ಲ ಎತ್ಕೊಂಬರ್ಲಾ? ಆ, ದುರಂಕಾರಕ್ಕೆ ಬೀಳ್ತಾ ಇದ್ದೀರಾ? ಅಬ್ಬ, ನಾನಲ್ಲ ಇವನೇ. ಹ್ಞೂ, ನಾನೇ ಮಾಡಿಲ್ಲ ಹೇಳು, ನಾನೇ ಮಾಡಿಲ್ಲ ಹೇಳು. ನಾನೇನು ಹೊಡೆದಿಲ್ಲ, ಅವನೇ ನಂಗೆ ಹೊಡೆದಿರೋದು. ಎಲ್ಲದಕ್ಕೆ ಈ ಕಡೆಗೆ ಬಾತ್ಕೆ ಏಕ ಯಾಕೆ ಹೇಳಿ ಇಬ್ರಿಗೂ ದುರಂಕಾರನ ತಿಂದು? ಏನು ಸಮಾಚಾರ ನಿಮ್ಮಿಬ್ರಿಗೂ? ಉಂಚು ಬರ್ಲಿ ಎತ್ಕೊಂಬಂದಿದ್ದೀನಂದ್ರೆ ಕಿರ್ಚ್ಕೊಂಡು ಓಡೋಗ್ಬಿಡ್ಬೇಕು, ಹಂಗೆ ತೀರ್ತೀನಿ. ದುರಂಕಾರಗಳ ನಿಮ್ಕ? ಹ್ಞೂ, ಇವನೇ ಎಲ್ಲನೂ ಕಿತ್ತಾಕ್ತಾ ಇರೋದು. ನಾನು ಅಲ್ಲಿ ಪೇಟೆಗೆ ಹೋಗಿ ಕರಿದು ಕಬ್ಬು ತಂದು ಕಬ್ಬೆಲ್ಲ ಹೂಡಿಕ್ಕಿದ್ದೀನಿ. ಮನೆಗೆ ತಿನ್ನಕ್ಕೆ ಯಾವಾಗನ ಆಸೆ ಆದ್ರೆ ಇರಲಿ ಅಂತ ಹೇಳ್ಬಿಟ್ಟು ಸುನಂದಿನ ಕರ್ಕೊಂಡು ಹೋಗ್ಬಿಟ್ಟು ಕಬ್ಬೆಲ್ಲ ಹಾಳು ಮಾಡಕ್ಬಿಟ್ಟವನೆ. ಏನು ಸುನಂದಿನ ಇವನು ಕಬ್ಬು ತೋಟಕ್ಕೆ ಹೋಗಿ ಕಬ್ಬೆಲ್ಲ ಮುರಿದಾಕ್ಬಿಟ್ಟವ್ರೆ. ಹ್ಞೂ, ನಾನೇನು ಮುರಿದಾಕಿಲ್ಲ, ಅವಳೇ ಹೋಗಿ ಕಿತ್ಕೊಂತ ಇದ್ಲು. ಹ್ಞೂ, ಕಿತ್ಕೊಂತ ಇದ್ರೆ ಕಿತ್ಕೊಂಬೇಡ, ನಮ್ಮ ಚಿಕ್ಕವನು ಉಣಿರೋದು ಅಂತ ಹೇಳಿದ್ರು. ಒಂದು ಎರಡು ಜನ ಕಿತ್ಕೊಂಡು ಹೊರಟೋಗ್ಬಿಟ್ಲು. ಅದಕ್ಕೆ ನಾನೇನು ಮಾಡೋಣ? ಹ್ಞೂ, ಹಂಗೆಲ್ಲ ಕಿತ್ಕೊಂಡು ಹೋಗಿರೋದು. ಇನ್ನಂಗೆ ಅದೇ ಇವಳು ಬಿದ್ದೋಗ್ಬಿಟ್ಟವಳೆ, ಇವನು ಬಿದ್ದೋಗ್ಬಿಟ್ಟವನೆ, ಕಬ್ಬೆಲ್ಲ ಮುರಿದೋಗ್ಬಿಟ್ಟದೆ. ಥೂ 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 ಥೂ, ಬೀಳ್ತವೆ ಚಿಕ್ಕೋನೆ, ಬೀಳ್ತವೆ ನಿನ್ ಕೈ ಏಟ್ಗಳು. ಹ್ಞೂ, ಇಲ್ಲ, ಬಿದ್ದೋಗ್ಬಿಟ್ಟವ್ರು ಇಬ್ಬರು. ಅದ್ರ ಮ್ಯಾಗ ಅದೆಲ್ಲ ಮುರಿದೋಗೋದು ನಂಗೆ ತಿಳಿಯಲ್ಲೇನು? ದುರಂಕಾರಗ್ಲ? ಹಾಂ, ಅವಳಿಗೆ ಏನಕ್ಕೆ ಬರ್ತಾಳೆ ನಮ್ಮ ತೋಟಕ್ಕೆ? ಅವಳಿಗೆ ಏನು ಕೆಲಸ ನಮ್ಮ ತೋಟದಾಗ? ಹಾಂ, ಇವನೇ ಕರ್ಕೊಂಬತ್ತಾನೆ. ಯಾಕ ಬಂದಿರೋದಂದ್ರೆ ಕಷ್ಟ ಸುಖ ಮಾತಾಡಕ್ಕ ಅಂತ ಹೇಳಿದ್ನು. ಇವನೇ ಕರ್ಕೊಂಬರ್ದು ಕಿತ್ಕೊನು. ಹ್ಞೂ, ಹಾಕಬೇಕು ಎಕ್ಕಡ್ದಾಗೆ ತೆಗೆದು ಪಟ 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 ಅಂತ. ಮಾನ ಮರ್ಯಾದೆ ಇಲ್ಲ ಮಾನ್ಗೆಟ್ಟು ಜನಗಳ್ಕ. ಥು.
ಏ ಸರೋಜಿ, ಸರೋಜಿ.
ಸರೋಜಮ್ಮ.
ಆ ಮವ.
ಒಬ್ಬರಲ್ಲ ಅಂತ ಇಬ್ಬರೇನ್ರುಗಳು. ಮಾನ ಮರ್ಯಾದೆ ಇಲ್ದಿದ್ರೆ ಸರಿ. ನೋಡ ಚಿಕ್ಕೊನೆ, ಈ ಸತಿಗನ ಆ ಹುಡ್ಗಿ ನಮ್ಮ ತೋಟದಾಗ ಕಾಣಿಸೋಳಂತಂದ್ರೆ ನನಗೆ ಹಂಗೆ ಬಂದು ಹೇಳ್ಬೇಕು. ಆಮೇಲೆ ಹೇಳ್ತೀನಿ ಏನು ಮಾಡಬೇಕು ಅಂತ. ಇಬ್ಬರನ್ನೂ ಊರಿಂದ ಆಚೆಗೆ ಹಾಕ್ತೀನಿ, ಬಹಿಷ್ಕಾರ ಮಾಡ್ತೀನಿ ಊರಿಂದ. ಮನೆಗೆ ಹೆಂಡ್ತಿಗಳಿತ್ಕೊಂಡು ಏನಿದೆ ಆಟ? ದುರಂಕಾರಗಳ ತಿಂದು ಮಸ್ತುಗಳ ಮಾಡೋದು ಇಷ್ಟಿಷ್ಟು ಕೆಲಸ. ಎಕ್ಕಡ್ದಾಗ ಹಾಕೋರಿಲ್ಲ ನನ್ನ ಮಕ್ಕಳು ನಿಮ್ಕ. ಹಾಕ್ಬೇಕು ಏನೇನ ತಗೊಂಡು ಸರಿಯಾಗಿ. ಮಾನ ಮರ್ಯಾದೆ ಇಲ್ದಿದ್ರೆ ಸರೋಯ್ತು. ಥೂ, ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ್ತು. ಹಾಗೆಲ್ಲ ತಪ್ಪು ಮಾಡೋ ಬದಲು ಕರ್ಕೊಂಡು ಊರು ಬಿಟ್ಟು ಹೊರ್ಟೋಗ್ಬಿಡ್ಬೇಕು ಕಣ್ಣಕ್ಕೆ ಮರೆಯಾಗಿ. ಏನಕ್ಕೆ? ನನ್ನ ಕಬ್ಬೆಲ್ಲ ಮುದ್ದಾಕ್ಬಿಟ್ಟವನೇ. ಮುಚ್ಚ ಬಾಯೆ, ಮುಚ್ಚ ಬಾಯ್, ಮಾತಾಡ್ಕುಡ್ದು. ಈ ಸತಿಗಾನ ಆ ಹುಡುಗಿ ನಮ್ಮ ತೋಟದಾಗ ಏನ ಕಾಣಿಸೋಳಂದ್ರೆ ಚಿಕ್ಕೋನೆ, ನಾನು ಕೇಳು, ಆಮೇಲೆ ಏನು ಮಾಡ್ತೀನಿ ಅಂತ ನೋಡ್ತಾ ಇರು. ಮನ ಮರ್ಯಾದೆ ಇಲ್ದಿದ್ರೆ ಸರಿ, ಮಾನ್ಗೆಟ್ಟವು. ಇವಾಗ ನಿಂಗೆ ನೆಮ್ಮದಿನೇನಾ? ನಿಂಗೆ ನೆಮ್ಮದಿನಾ? ತಂದಿಗೆ ತಮಾಷೆ ನೋಡ್ತೀಯನ ನೀನು?
ಮುಚ್ಚ ಬಾಯಿ, ಮುಚ್ಚು ಬಾಯಿ, ಮಾತಾಡ್ಬೇಡ. ಏನಕ್ಕ ಬೇಕು ಅವಳ ಸವಾಸ ನಿಂಕ? ಏನಕ್ಕೆ ಬೇಕು ಹೇಳು? ಮನೆಯೆಲ್ಲ ಅಷ್ಟು ಉಗಿದು ಅಷ್ಟು ಮಾಡಿ ತಿರ್ಗಾ ಅವಳ ಸವಾಸ ಇಟ್ಕೊಂಡಿದ್ಯಲ್ಲ ನೀವು. ನಿಮ್ಮ ಅಪ್ಪನ ಹೇಳ್ದಂಗೆ ಊರಿಂದ ಬಹಿಷ್ಕಾರ ಹಾಕ್ಬೇಕು ನಿನ್ನ ಅವಳನ್ನ ಇಬ್ಬರನ್ನ. ಈ ಸತಿ ಸಿಕ್ಲಿರು, ಆವಾಗ ಹೇಳ್ತೀನಿ ನಿಂಕ. ಅವಳಿಗೂ ಮಾನ ಮರ್ಯಾದೆ ಇಲ್ಲ, ನಿಂಗೂ ಮಾನ ಮರ್ಯಾದೆ ಇಲ್ಲ. ನಿಮ್ದು ಒಂದು ಜನ್ಮ.
ಇವನನ್ನ ಹಾಕ್ಬೇಕು ಸರಿಯಾಗಿ ಏನೇನೋ ತಕೊಂಡು ಈ ನನ್ನ ಮಗನ. ಇವನೇನು ಕಡಿಮೆ ನನ್ನ ಮಗನಲ್ಲ ಇವನು, ಮಳೆ ನನ್ನ ಮಗನ ಇವನು. ಯಾಕಲೇ ಯಾಕ ಹೆಂಗದ ಮೈಕ, ಹೆಂಗದ ಮೈಕ? ಹಾಂ, ನೋಡ್ಕೊಂಡು ಮಾತಾಡೋ. ಮಳ್ಳಾಗಿಲ್ಲ ಅಂದಿದ್ಯ ಅಂದ್ರೆ ನೋಡು ಮುರ್ದಾಕ್ಬಿಡ್ತೀನಿ, ಹುಷಾರು. ಏಯ್ ಬಾಯ್ ಮುಚ್ಕೊಂಡಿರಾ ಲೇ, ಬಾಯ್ ಮುಚ್ಕೊಂಡಿರಾ? ಬಾಯ್ ಮುಚ್ಕೊಂಡೆ ಇರೋದಿಲ್ಲ. ನಿನ್ನಂಗೆ ನಾನೇನು ಕೆಟ್ಟ ಕೆಟ್ಟ ಕೆಲಸ ಮಾಡಲ್ಲ, ಕಟ್ಕೊಂಡಿರೋ ಎಂಟ್ರಕ್ಕ ಮೋಸ ಮಾಡಲ್ಲ ನಾನು, ಆಯ್ತಾ? ನಿನ್ನಂಗೆ ಅವಳಿಂದ ಇವಳಿಂದ ಹೋಗಲ್ಲ. ನಿನ್ನ ನಿಯತ್ತಾಗಿರೋನಾಗಿದ್ದಿದ್ರೆ ಸರೋಜಿ ಜೊತೆಗೆ ಇರ್ತಾ ಇದ್ದೆ. ಗೀತಿನ ಕರ್ಕೊಂಡು ಓಡೋತಾ ಇರಲಿಲ್ಲ, ಸುನಂದಿನ ಕರ್ಕೊಂಬಂತು ಅರ್ಧಾಗ ಇಕ್ಕಂತ ಇರಲಿಲ್ಲ. ನಿಯತ್ತಿಲ್ಲ ಲೇ, ನಿಯತ್ತಿಲ್ಲ ನನ್ನ ಮಗನಿಂಕ. ಓ ಬರ್ಬೇಕಾ? ಬರ್ಬೇಕಾದ್ರೆ ಏಟು ಇಬ್ಬರಿಗೂ ಬೀಳ್ತವೆ ಏಟುಗಳ. ತೆನೆ ಕೊಯ್ಯಕ್ಕೆ ಹಿಡಿದ್ರೆ ಏನು ಮಾಡ್ತಾ ಇದ್ದೀರಿ? ಮಾತು ಬರ್ಕೊಡ್ತೀನಿ ನನ್ನ ಮಾತು. ನೀನು ಅವನ ನನಗೆ ಕೇಳಕ್ಕ? ನೀನು ಯಾವ ನನ್ನ ಮಗನು? ನನ್ನ ಇಷ್ಟನ, ನಾನು ಏನನ್ನ ಮಾಡ್ಕೊತೀನಿ, ನಿಂಗ್ಯಾಕ? ಲೇ, ನೀನು ತಪ್ಪು ಮಾಡ್ಬೇಕಾರೆ ಪಕ್ಕದವರು ಹೊಲ್ದಕ್ಕೆ ಹೋಗಿ ತಪ್ಪು ಮಾಡ. ಜಯಮ್ಮನ ಹೊಲ ಅದಲ್ಲ, ಜಯಮ್ಮನವ್ರ ಹೊಲ್ದಕ್ಕೆ ಹೋಗು. ನಮ್ಮ ಹೊಲ್ದಾಗ ಏನೋ ಕೆಲಸ ನಿಂಕ? ನಮ್ಮ ಹೊಲ್ದಾಗ ಏನು ಕೆಲಸ ನಿಂಕ? ನೋಡ, ಇನ್ನೊಂದ್ಸತಿ ಏನೋ ನಾನು ಸುದ್ದಿಗೆ ಬಂದಿದ್ದೆ ಅಂದರೆ ನಿಂಕ ನಡು ಮುರ್ದಾಕ್ಬಿಡ್ತೀನಿ. ನೀನಾಗ ನಾನು ಸುನಂದಿ ನಿಂಕಿತ ಕರ್ಕೊಂಡ್ ಬಂದಿದ್ದೆ ಅಂದರೆ ಅಪ್ಪನ ಕೇಳಿ ನಿನ್ನ ಊರಿಂದ ಬಹಿಷ್ಕಾರ ಹಾಕ್ತೀನಿ. ಬರ್ಬೇಕು ಬರ್ಬೇಕು, ಒಬ್ಬೊಬ್ರು ನನ್ನ ಸಾಲ ಹಿಡೀರೆ. ಇಷ್ಟೊತ್ತ ಬರೋದು ನೀನು?
ಅದ್ಯಾರ? ಓಹೋ, ಇವಳು ಬೇರೆ ಬಂದ್ಬಿಟ್ಟವಳೆ.
ಏಯ್ ಬರ್ರಿ ಬರ್ರಿ. ಏಯ್ ನಡೀರಿ ಇಬ್ರು, ಆ ಕೊನೆಗೆ ನಡೀರಿ. ಇಬ್ರು ಹತ್ರ ಇರ್ಬೇಕ್ರಿ, ದೂರ ದೂರ ಕೊಯ್ರಿ, ನಡೀರಿ ಆ ಕೊನೆಗಿಲ್ಗ. ಹುಡುಗಲ್ಲಿಲ್ಲಮ್ಮ?
ಅಲ್ಲೇ ನೋಡ.
ಕೊಯ್ತಾರೆ ಆ ಪಂಡಿತರ ಅಂಗಡಿಗೆ ಏನಂತ ತಕೊಂಡು ಊಟ ಎತ್ಕೊಂಡ್ ಬರ್ತೀನಿ. ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ. ಬಾಮ್ಮ ಗೌರಮ್ಮ, ಈ ಕಡೆಗೆ ಬಾಮ್ಮ. ಆಯ್ತೇನಮ್ಮ ಕೆಲಸ ಇಲ್ಲ ಗೌರಮ್ಮ?
ಹ್ಞೂ ಆಯ್ತಕ್ಕೋ, ಏನು ಕೆಲಸ ಎಲ್ಲ ಅವಳೆ ಸಂಧ್ಯಾನೆ ಮಾಡ್ಕೊಂತಾಳೆ.
ಸಂಜೆ ನೀರು ಹಾಕೊಂಡವಳೇನೋ?
ಇನ್ನ ಇಲ್ಲಕ್ಕ, ಆಸ್ಪತ್ರೆ ಕರ್ಕೊಂಡೋಗಿ ತೋರ್ಸ ತೋರ್ಸ ಅಂತ ಹೇಳ್ತಾನೆ ಇದ್ದೀನಿ. ಅದೇನು ಅವ್ನ ಕಿವಿ ಮೇಲೆ ಹಾಕಂದ್ರೇನೆ ಓಡಾಡ್ತಾವನೆ.
ಅಯ್ಯೋ, ಯಾವ ವಯಸ್ಸು ಹೇಳಮ್ಮ, ಯಾವ ವಯಸ್ಸು ಹೇಳ, ನಿಧಾನವಾಗಿ ಆಗಲಿ.
ಗೀತಾ ಏನೋ ಹೊಲ ಚೆನ್ನಾಗಿ ಆಗಿಲ್ಲಕ್ಕೋ.
ಹ್ಞೂ ನೋಡಮ್ಮ, ಎಲ್ಲ ಕೂಳ್ ಬಿದ್ಬಿಟ್ಟದೆ.
ಮಳೆನೂ ಪರವಾಗಿಲ್ಲ ಬಂದಿತ್ತು, ಅದೇನೋ ಕೂಳ್ ಬಿಟ್ಬಿಟ್ಟದೆ.
ಸಂಧ್ಯೆ ಆಯ್ತದ್ಲ?
ಆಗ ರೋಜಾ ಗಿಡಗಳ ಹೂವು ಕೀಳ್ತಾ ಅವಳೆ. ಮಾಡಿ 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 ನಂಗೆ ಸಾಕಾಗೋಗ್ತೈತಿ ಮನೆಗೆ. ಹ್ಞೂ ಇಷ್ಟೆಲ್ಲ ಮಾಡ್ತಾರೆ, ಒಂದು ಇಬ್ಬರನ್ನ ಮೂರನ್ನ ಕೂಲರ್ ನಿಕ್ಕಾಗಲ್ಲ ಕೊಂಪೆಗೆ. ನಂಗಂತೂ ಸಾಕಾಗ್ಬಿಟ್ಟೈತಿ. ಆ ಅಮ್ಮನು ಅಷ್ಟೇ ಇಲ್ಲಾಗೆ ಬೆಳಗ್ಗೆನ ಒಂದಷ್ಟು ಕೂಲ್ ಬೇಸಾಕ್ಬಿಟ್ಟು ಹೊರಟೋಗ್ಬಿಡ್ತಾಳೆ.
ಆ ಉಜ್ಜೋದು, ಎತ್ತೋದು, ಗೂಡ್ಸೋದು, ತೊಳೆಯೋದು ಎಲ್ಲ ಮಾಡಿ ಮಾಡಿ ನಂಗೂ ಸಾಕಾಗ್ಬಿಟ್ಟದ. ನನ್ನ ಕೈಲಿ ಇನ್ನಂತೂ ಆಗಲ್ಲ, ಆಗಲ್ಲ ಅಂದ್ರೆ ಆಗಲ್ಲ. ಈ ಅಜ್ಜಿದೊಂದು ಕಾಟ ನಂಕ, ಅದು ಮಾಡು ಇದು ಮಾಡು ಅದು ಮಾಡು ಇದು ಮಾಡು ಅಂತ.
ಸ್ನೇಹ
ಬಂದು ಇವಳು ಮಕ್ ಮುಚ್ಚವ ಏನೋ.
ಅಮ್ಮ, ನಂಗೆ ಗ್ಯಾಸ್ ಅನ್ಸಕ್ಕೆ ಬರಲ್ಲ, ಗ್ಯಾಸ್ ಹಂಗೆ ಅಂಟಿಸ್ಕೊಡ್ಬಮ್ಮ. ಇಷ್ಟೇ ಎಷ್ಟು ಟೀಕ್ ಅಂತೀರ ನಂಕನೋ ಈರಣ್ಣಕ ಬಮ್ಮ, ನಿಂಕ ಪುಣ್ಯ ಬರ್ತದೆ. ಅವನು ಬೇಕಕ್ಕ ಅಂತ ನಾನು ಕುಡಿಬೇಕು ಬಮ್ಮ.
ಇವಾಗ ತಾನೇ ಅಕ್ಕನು ತಮ್ಮನ ಇಬ್ರು ತಿಂದ್ರಲ್ಲ ಗಂಟ್ಲಕಾನ, ತಿರ್ಗಾ ಏನು ಇವಾಗ ಟೀ? ಮಧ್ಯಾಹ್ನ ಯಾವಾಗ ಕುಡಿದ್ರೆ ಆಗಲ್ಲ, ಇವಾಗ ಬೇಕಾ ಟೀ ಕುಡಿಯಕ? ಆ ಕಾಡಾಗಿದ್ದಾಗ ತಿನ್ನಕ ಊಟ ಇಲ್ದ್ರೆ ಸೊಪ್ಪು ಸದೆ ತಿನ್ಕೊಂಡು ಕಾಲಾಗ್ತಾ ಇದ್ದೆ. ಇವಾಗ ಟೀ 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 ಅಂತೀಯ 24 ಗಂಟೆ.
ಅಯ್ಯೋ, ಆವಾಗಿನ ಪರಿಸ್ಥಿತಿಗೆ ಒಕ್ಕೊಂಬಿಟ್ಟಿದ್ನಮ್ಮ ನಾನು. ಮುಂಚೆಯಿಂದನೂ ಅಷ್ಟೇ ಬಲೆ ಟೀ ಕುಡಿತಾ ಇದ್ನಿ, ನಮ್ಮ ಯಜಮಾನ್ ಇರೋವರ್ಗು, ನಿಮ್ಮ ಮಾವನ ಇರೋವರ್ಗು. ಆಮೇಲೆ ಬಿಟ್ಬಿಟ್ಟೆ, ತಿರ್ಗಾ ಇವಾಗ ರೂಢಿ ಆಗೋಗ್ಬಿಡ್ತು. ನೀನೇನಿಗೆ ಕೊಡ್ಬೇಡ, ನಾವು ಇಕ್ಕಂತೀನಿ. ನಂಕ ನನ್ನ ತಮ್ಮನ್ಕ ಒಂಚೂರು ಗ್ಯಾಸ್ ಹಂಗೆ ಅಂಟಿಸ್ಕೊಟ್ಬಿಟ್ರೆ ನಂಗೆ ಸಾಕು. ಗ್ಯಾಸ್ ಅನ್ಸಕ್ಕ ನಂಗೆ ಬರಲ್ಲಮ್ಮ, ಇರೋದು ಹೇಳ್ಬೇಕು.
ನಿಂದೊಳ್ಳೆ ತಲೆನೋವಲ್ಲಮ್ಮ ತಾಯೇ ನನಗ. ಈ ಕೊಂಪೆಗ್ ಮಾಡಿ ಮಾಡಿ ಏನು ಚಿಕ್ಕದಾಗ ಅದೇ ಮನೆ, ಈ ಕೊನೆಗಿಂದ ಆ ಕೊನೆ ಗುಡ್ಸ್ಕೊಂಬರ್ಸಲ್ಲಿ ನಡುವೆ ಬಿದ್ದೋತೈತೆ. ಹೋಗಿ ಬಟ್ಟೆ ಹೋಗ್ಯಕ್ಕ ಮನೆ ಕ್ಲೀನ್ ಮಾಡಕ ಅಂತಾನ ಯಾರನ್ನ ಒಬ್ಬರನ್ನ ಕೂಲಿಯರ್ ನಿಕ್ ಬರ್ತಾ ಕೆಲಸದವ್ರನ್ನ ಗಳಕ್ಕೊಂಕಿತ ಬರ್ತೀಯ, ಕಾಪಿ ಕೊಡು ಟೀ ಕೊಡು ಕಾಪಿ ಕೊಡು ಟೀ ಕೊಡು ಅಂತ. ನನ್ನ ಕೈಲಿ ಆಗಲ್ಲಮ್ಮ, ನನ್ನ ಕೈಲಿ ಆಗಲ್ಲ ಅಂದ್ರೆ ಆಗಲ್ಲ. ನನಗೆ ಸುಸ್ತಾಗ್ಬಿಟ್ಟೈತೆ. ಮಾಡಿ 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 ನಾನು ಕೆಲಸ ಮಾಡಿನೇ ರೂಢಿ ಇಲ್ಲ. ನಾನು ನಮ್ಮನೆ ಕೆಲಸನೇ ಮಾಡ್ತಾ ಇರಲಿಲ್ಲ.
ಅಕ್ಕ.
ಹಾ ಬರ್ತಾಳಿರಪ್ಪ, ಗ್ಯಾಸ್ ಹಂಚ್ಕೊಡ್ತಾಳೆ. ಗ್ಯಾಸ್ ಹತ್ರಕ್ಕೆ ಹೋಗ್ಬೇಡ ನೀನು ಇರು.
ಏನೋ ಹುಡುಗಿ ನಿಂದು ದರ್ಬಾರು? ಹಾಂ, ಏನು ನಿಂದು ದರ್ಬಾರು?
ನಂದೇನು ದರ್ಬಾರ್ ಇಲ್ಲಪ್ಪ, ಮನೆ ಕೆಲಸ ಮಾಡಕ ಯಾರನ್ನ ಒಬ್ಬರನ್ನ ಕೆಲಸದವ್ರು ನಿಕ್ಕು ಅಂತ ಕೇಳ್ತಾ ಇದ್ದೀನಿ ನಮ್ಮ ಅತ್ತೆನ. ಹ್ಞೂ.
ಮನೆ ಕೆಲಸ ಮಾಡಬೇಕು ಹೆಣ್ಣು ಮಕ್ಕಳು, ಆರೋಗ್ಯವಾಗಿರ್ತೀರ, ಕಣ್ ತುಂಬ ನಿದ್ದೆನೂ ಬರ್ತದೆ. ಎದ್ದೇಳು ನಡಿ, ಟೀ ಕೊಡು ನಡಿ.
ನನ್ನ ಕೈಲಿ ಆಗಲ್ಲ, ನಂಗೆ ಜಾಸ್ತಿ ಸುಸ್ತಾತೈತೆ, ತಲೆ ಸುತ್ತದೆ, ವಾಂತಿ ಬರ್ತದೆ.
ಎಲ್ಲ 3 ತಿಂಗಳು 4 ತಿಂಗಳು ಆಗಿರ್ಬೇಕಮ್ಮ, ಅದಕ್ಕೆ ಹಂಗೆ ಅನಿಸ್ತಾ ಇರೋದು.
3 ತಿಂಗಳು ಇಲ್ಲ, 12 ತಿಂಗಳು ಇಲ್ಲ, ನನ್ನ ಕೈಲಿ ಆಗಲ್ಲ.
ಹತ್ತಕ್ಕ ಹತ್ತೆಲ್ಲ ಹೊಡಿಂತ ಕಂಬ ಅಂದು ಗ್ವಾಮಳೆ ಇಸ್ಬಿಡ್ತೀನಿ ನೋಡ್ಕ. ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ ನಡಿ, ಕಾಪಿ ಕೊಡು ನಡಿ.
ನೀನು ಹಿಂಗೆ ಏನಾನ ನನ್ನನ್ನು ಗದ್ರೋದು ಹೊಡಿಯೋದು ಮಾಡ್ತಾ ಇದ್ರೆ ನನ್ನ ಯಜಮಾನ್ಗೆ ಎಲ್ಲ ವಿಷಯ ಹೇಳ್ಬಿಡ್ತೀನಿ ನೋಡ್ಕ. ನಿಮ್ಮ ಅಮ್ಮನ್ನ ನಿಮ್ಮ ಅಪ್ಪನ ಮನೆಯಿಂದ ಆಚೆ ಹಾಕಿದ್ದೆ ಈ ಅಪ್ಪನಂತೆ ಅಂತ.
ಅಯ್ಯೋ, ನೀನು ಬಿಕಾರಿ ಮಕ್ಕಷ್ಟು ಬೆಂಕಿ ಇಕ್ಕದು ನನ್ನ ತಮ್ಮನ್ನೇ ಬೆದರ್ಸ್ತೀನಿ. ನನ್ನ ತಮ್ಮನ ತಪ್ಪು ಮಾಡವನೇ, ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ಅವನ್ನೆಲ್ಲ ತಿದ್ಕೊಂಡು ಇವಾಗ ಚೆನ್ನಾಗಿ ಅವನಲ್ಲ, ಅವನನ್ನೇ ಬೆದರ್ಸ್ತಾ ಇದೀಯ ನೀನು?
ಹಾಂ, ಓಹೋ ಪಾಪ ಚಿಗುರ್ಕೊಂಬಿಟ್ಟಿದ್ಯಾ?
ತೆಗೆದು ಕಪಾಳಕ್ಕೆ ಕೊಟ್ಟಾಗ ಹೆಂಗಿರ್ಬೇಕು ಕತ್ತೆಲ್ಲ ಹೊಡಿನ ತಗೊಂಬದ್ದು. ನೀನು ಬೇವರ್ಸಿ ಮಕ್ಕಷ್ಟು ಬೆಂಕಿಕ್ತು ಅಂತ ಮನೆಗೆ ಹೆಂಗೆ ಹುಟ್ಬಿಟ್ಟೆ ನೀನು? ರಾಕ್ಷಸಿ ಹೆಂಗೆ? ಆ ಮನೆಗೆ ಜನಗಳಿಗೆಲ್ಲ ಕೈ ಮುಗಿಬೇಕು, ಅಷ್ಟು ಒಳ್ಳೆಯವರು. ಹೆಂಗೆ ಹುಡ್ತೆ ನೀನು? ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲೆ, ಟೀಕ್ ನಡಿಯೇ.
ಇಕ್ಕಲ್ಲ ನಾನು. ಲೇ ಮುದ್ಗ, ಬಿಡೋ ನನ್ನ, ಬಿಡೋ ನನ್ನನ್ನ.
ಎಷ್ಟೇ ಮಾತಾಡ್ತೀಯಾ, ಎಷ್ಟು ಮಾತಾಡ್ತೀಯಾ? ಹಾಂ,
ಹಾಕೋ, ಸರಿಯಾಗಿ ಹೇಳ್ತೀನಿ. ನಾನು ಗೌರವ ಕೊಟ್ಕೊಂಡ್ ಬನ್ನಿ, ಇವಳಿಗೇನು ಗೌರವ?
ಬೇಕಾಗಿಲ್ಲ ಅನ್ಸ್ತದೆ, ಅಷ್ಟು ದೂರಾಂಕರ ಬೀಳ್ತಾವಳೆ. ಯಾಕೋ ಸರಿಯಾಗಿ ಹೇಳ್ತೀನಿ ಉಳ್ಕ. ಹಾಗಾದ್ರೆ ಇಬ್ರು ಸೇರ್ಕೊಂಡು ನಾನು ಸಾಯಿಸ್ತೀರಿ. ಲೇ, ಸಾಯಿಸೋಷ್ಟು ಕೆಟ್ಟೋರಲ್ಲೇ ನಾವು, ಯಾಕೆ ಸಾಯಿಸ್ಬೇಕು ನಿನ್ನನ್ನ? ಏ ಇರೋಣ, ತೆಗಿ ಕೈ, ತೆಗಿ ಕೈಯೇ. ಬಾ ಹೋಗೋಣ ಬಾ, ಹೋಗೋಣ ಬಾ. ಅವಳು ನಂದು ನಾವ್ಯಾಕ ಬಾಯಿ ಹೊಲ್ಸು ಮಾಡ್ಕೊಬೇಕು? ಬಾ ಹೋಗೋಣ ಬಾ. ಟೀ ಇಲ್ದಿದ್ರೆ ಏನಂತ ಒಂದೊತ್ತು ಏನೂ ಆಗಲ್ಲ.
ನೋಡ್ತೀನಕ್ಕ ಎಷ್ಟು ಮಾತಾಡ್ತಾಳೆ.
ಅವ್ರವ್ರು ಮಾಡಿದ್ರೆ ಅವ್ರವ್ರು ಅನುಭವಿಸ್ತಾರೆ. ಬಾಪ್ಪ ಬಾ ಹೋಗೋಣ. ಒಳ್ಳೆ ಮಕ್ಕಳಿಗಾದರೆ ಒಳ್ಳೆ ಮಾತು ಹೇಳ್ಬೋದು. ಇದು ಯಾವುದೋ ಅಂಥದ್ದಲ್ಲ, ಇದ್ಯಾವುದೋ ಮುಂಡಿದ್ದಂಗದೆ. ಸುಮ್ಮನೆ ಅದನ್ನೊಂದು ನಾವ್ಯಾಕೆ ಪಾಪ ಕಟ್ಕೊಳ್ಳೋಣ? ನಡಪ್ಪ, ಟೀ ಇಲ್ದಿದ್ರೆ ಏನಂತ ನಡಪ್ಪ. ಆ ಅಮ್ಮನ ಬೆಳಗ್ಗೆನ ಓದ್ತಾಳಲ್ಲ ಭ್ರಮ್ರಮ್ಮನ, ಅವಾಗ ಆ ಪ್ಲಾಸ್ಕಕ್ಕೆ ಹಾಕ್ಬಿಟ್ಟು ಹೋಗಮ್ಮ ಅಂತ ಹೇಳೋಣ. ಬೇಕಾದಾಗ ಬೇಕಾದಾಗ ಬಗ್ಸ್ಕೊಂಡು ಕುಡಿಯೋಣ ಬಿಡು, ಯಾಕೆ ಸುಮ್ಮನೆ. ಇನ್ನು ನಮ್ಮ ಮಲ್ಲೇಶನು ಮುನ್ಸ್ಕೊ ಬೇಜಾರು ಮಾಡ್ಕೊಂತಾನಪ್ಪ, ಏನಪ್ಪ ನಾನು ಹೆಂಡ್ತಿನ ಸೇರಲ್ಲ ಕೂಡಲ್ಲ ಇವರು ಅಂತ.
1 ರೂಪಾಯಿ ಕಾಸು ಕೊಡಲ್ಲ. ಇಷ್ಟೆಲ್ಲ ಕೆಲಸ ಮಾಡ್ತೀನಿ, ಇಂದ ಇಕ್ಕ ಅಂತ ಒಂದು 10,000ನ 5,000ನ ಕೊಟ್ಟೆ ನಂಗೂ ಸಂತೋಷ ಆಗಲ್ಲ. 1 ರೂಪಾಯಿ ಕಾಸು ಕೊಡಲ್ಲ. ಹಾಂ, ಆ ಕೆಲಸ ಮಾಡು, ಈ ಕೆಲಸ ಮಾಡು, ಟೀ ಕೊಡು, ಕಾಫಿ ಕೊಡು. ಯಾಕೆ ಗಾಚರಣ ನಾನು ಕೊಡಲ್ಲ, ಯಾಕೆ ಕೊಡಬೇಕು?
ಗೌರಿ, ಊಟ ಏನು ತಿನ್ಬಿಟ್ಟು ಬಂದೇ ಇಲ್ಲ?
ಹ್ಞೂ, ತಿಂದ್ಬಿಟ್ಟು ಬಂದೆ. ಓಹೋ, ಸಾಧ್ಯವಿಲ್ಲ ಸಾಧ್ಯವಿಲ್ಲ. ಊಟ ತಿಂದ್ಬಿಟ್ಟು ಬಂದೋ ಇಲ್ಲ, ತಿಂದಿಲ್ಲ ಅಂತಂದ್ರೆ ಎತ್ಕೊಂಬಂದಿನ ಬಾಯ್ಕೊಂಡು ತಿನ್ನಿಸ್ತಾನೆ ಕೊಕ್ಲಾಯ್ಕೊಂಡು ಬಲಗಿಲಿ ನನ್ನ ಮಗನು. ಹ್ಞೂ ಹುಷಾನು.
ಅಂಬುಜಿ.
ಹ್ಞೂ, ಏನಪ್ಪ, ಏನು ಹೇಳು?
ಅಲ್ಲ, ಸಾವಿತ್ರಮ್ಮನ್ಗೆ ಅಡುಗೆ ಮಾಡಕ್ಕಿದೆಯೋ ಇಲ್ಲ ಅಂತ, ಅಡುಗೆ ಮಾಡಕ್ಕೆ ಹೇಳಿದ್ಯೋ ಇಲ್ಲ ಅಂತ.
ಹ್ಞೂ, ಹೇಳಿದ್ದೀನಿ ಹೇಳಿದ್ದೀನಿ.
ಗೌರಿ, ಏನಂತ ತಿಂತೀಯಾ? ಏನಂತ ತಕೊಂಬರ್ಬೇಕಾ?
ಸಾಕಟ್ಕ ಹೋಗು. ಹ್ಞೂ, ಮಳೆಗಾಳಿ ಬತ್ತಾದೆ, ಸಾಕು, ತೂರ್ಕೊಂಡೇನು ಹೋಗ್ಬಿಟ್ಟೆಯಾ.
ಆ ಅಪ್ಪನ ಆಡ್ಸೋದಕ್ಕೂ ಇವಳು ಆಡೋದಕ್ಕೂ ಸರಿಯಾಗೈತಮ್ಮ. ಹ್ಞೂ, ನಿಮ್ಮಿಬ್ಬರು ಒಂದು ಹತ್ರ ಇದ್ದರೆ ಆ ಅಪ್ಪನಿಗೇನೋ ಸಂತೋಷನೋ ಇಲ್ಲ ಏನೋ ಏನನ ಒಂದೊಂದು ಏನನ ಒಂದೊಂದು. ಹ್ಞೂ ನೋಡು,
ಅಂಬುಜಕ್ಕನ್ನ ತಮಾಷೆ ಮಾಡೋದು.
ಅದೇ ಅದೇ ನಾನು ಹೇಳ್ತಾ ಇರೋದು. ಬೇಕಾಗೆ ನಿನ್ನನ್ನು ಮಾತಾಡ್ಸೋದು ಅವಳೆದುರುಗ.
ಇನ್ನೇನು ಗೌರಿ ಸಮಾಚಾರ?
ಏನೂ ಇಲ್ಲ ಸಮಯ, ನೀನು ಹೇಳಿದ್ರೆ ಕೇಳ್ತೀನಿ ನಾನು.
ಏನು ಹೇಳೋದು ಗೌರಿ?
ಪಂಡಿತರ ಅಂಗಡಿ ತಕೋತೀನಿ ಅಂತಂದ್ರೆ ಇನ್ನೂ ಇಲ್ಲೇ ನಿಂತ್ಕೊಂಡು ಕಂತೆ ಪುರಾಣ ಹೇಳ್ತಾ ಇದೆಯಾ? ಹೋಗೋ ಪಂಡಿತರ ಅಂಗಡಿ ಹತ್ರಕ್ಕ. ಹ್ಞೂ, ಅದೇನೋ ತಕೊಂಬತ್ತೀನಿ ಅಂತ ತಕೊಂಬಂದ ಅವಳಿಗೆ ಊಟ ಎತ್ಕೊಂಬರ ಕೇಳು. ಇಲ್ಲೇ ನಿಂತ್ಕೊಂಡು ಪುರಾಣ ಕೇಳ್ತಾವ್ ತಡಿ.
ಅಲ್ಲ ಗೌರಿ, ಏನೋ ಪಾಪ ಕೆಮ್ತಾ ಇದ್ಲು, ಅದಕ್ಕೆ ಏನೋ ಅಂತ ಕೇಳ್ತಾ ಇದ್ದೀನಿ.
ನೋಡು, ನಂಗೂ ಕೆಮ್ಮು ವಾಂತಿ ಬೇದಿ ಎಲ್ಲನೂ. ಹ್ಞೂ.
ಓ, ಹೌದಾ, ಸರಿ ಬಿಡು.
ಯಾರಿಗೂ ಪ್ರಪಂಚದ ಕೆಮ್ಮೇ ಬರಲ್ಲ, ನಾಯಿ ಮುಖ್ಯ ಬಂದ್ಬಿಟ್ಟದ ಕೆಮ್ಮು.
ಅಯ್ಯಯ್ಯೋ, ಏನಾಯ್ತು ಅಂಬುಜಿ? ಯಾಕಂಬುಜಿ, ಹೆಂಗಾಯ್ತು ಗೌರಿ ಕೆಮ್ಮು?
ಹಂಗೆ ಅದೇ.
ಲೇ ಬಲವಂತ ಕೆಂಬೇಡ ಕಲ್ದಿರೆ ಹೊಟ್ಟೆ ಕಳ್ಳಿಗ್ಲೇ ಈಚೆಗೆ ಬಂದಾವು.
ನೋಡಂಗಿದ್ರೆ ಹಂಗೆ ಅವಳತ್ಗೆ ಏನೋ ಹೊಟ್ಟೆ ಹಿಂಗ್ ಕಳ್ಳಿಗೆ ಈಶ ಕೆಳ್ಕೊಂಡಂಗ ಅವಳೆ. ಈ ಸತಿ ಎಲ್ಲಾರ್ಗೂ ರೇಷ್ಮೆ ಸೀರೆಗಳು ತರ್ಬೇಕತ್ಗೆ ನಾಮ್ ಕಣ್ಣಕ್ಕ.
ನಂಗೆ ಕೆಂಪು ಕಲರ್ ತಕೊಂಬಪ್ಪ, ನಂಗೆ ಕೆಂಪು ಕಲರ್ ರೇಷ್ಮೆ ಸೀರೆ ಅಂದ್ರೆ ಇಷ್ಟ. ನಂಗೆ ಹಸಿರು ಕಲರ್ ತಕೊಂಬ. ಹ್ಞೂ, ಹಸಿರು ಕಲರ್ದು ನಂಗೆ ಹಸಿರು ಕಲರ್ ಅಂದ್ರೆ ಬಲಿ ಇಷ್ಟ. ಹಸಿರು ಕಲರ್ ವಾಲಿಗಳು, ಹಸಿರು ಕಲರ್ ಸರ, ಹಸಿರು ಕಲರ್ ಬಳಿಗಳು, ಹಸಿರು ಕಲರ್ ಚಪ್ಪಲಿಗಳು, ಹಸಿರು ಕಲರ್ ಲಿಪ್ಟಿಕ್ಕು ತಕೊಂಬ.
ಓ, ಲಿಪ್ಟಿಕ್ ಬೇರೆ ಹಾಕ್ತೀಯೇನೋ ಅಂಬುಜಿ?
ಹ್ಞೂ, ಇನ್ನೇನು?
ಹ್ಞೂ, ತರನ್ ಬಿಡು. ಮುಂದುವರಿಯುವುದು.